ಜುಲೈ ಇಪ್ಪತ್ತರಂದು ನಾಳೆ ದಾಂಡೇಲಿಯ ಡಾಕ್ಟರ್ ಜಿ ವಿ ಭಟ್ ಆಸ್ಪತ್ರೆಯಲ್ಲಿ ಮಧುಮೇಹ ಮತ್ತು ಹಾರ್ಮೋನ್ ತಜ್ಞರಾದ ಡಾಕ್ಟರ್ ಚಂದನಾ ಕಾಮತ್ ಲಭ್ಯ. ದಾಂಡೇಲಿ ನಗರದ ಖ್ಯಾತ ಆಸ್ಪತ್ರೆಗಳಲ್ಲಿ ಒಂದಾಗಿರುವ ಡಾಕ್ಟರ್ ಜಿ ವಿ ಭಟ್ ಆಸ್ಪತ್ರೆಯಲ್ಲಿ ಜುಲೈ ಇಪ್ಪತ್ತು, ಅಂದರೆ ನಾಳೆ ಶನಿವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಹುಬ್ಬಳ್ಳಿಯ ಖ್ಯಾತ ಮಧುಮೇಹ ಮತ್ತು ಹಾರ್ಮೋನ್ ತಜ್ಞರಾದ ಡಾಕ್ಟರ್ ಚಂದನಾ ಕಾಮತ್ ಅವರು ಆರೋಗ್ಯ ಸೇವೆಗೆ ಲಭ್ಯರಿರುತ್ತಾರೆ. ಹುಬ್ಬಳ್ಳಿಯ ಎಂಡೋಕ್ರೈನ್ ಮತ್ತು ಡಯಾಬಿಟಿಸ್ ಕ್ಲಿನಿಕ್ ಇಲ್ಲಿಯ ತಜ್ಞ ವೈದ್ಯರಾಗಿರುವ ಡಾಕ್ಟರ್ ಚಂದನಾ ಕಾಮತ್ ಅವರು ಮಧುಮೇಹ ಹಾಗೂ ಹಾರ್ಮೋನ್ ಎಂಡೋಕ್ರೈನ್ ಆ್ಯಂಡ್ ಡಯಾಬಿಟಿಸ್ ಮತ್ತು ಇನ್ನಿತರ ಆರೋಗ್ಯ ಸಮಸ್ಯೆಗಳ ಕುರಿತಂತೆ ಅಗತ್ಯ ಆರೋಗ್ಯ ಸಲಹೆ ಸೂಚನೆಯೊಂದಿಗೆ ಮತ್ತು ತಪಾಸಣೆಯನ್ನು ನಡೆಸಲಿದ್ದಾರೆ. ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಸಾರ್ವಜನಿಕರು ಇವರ ಆರೋಗ್ಯ ಸೇವೆಯ ಪ್ರಯೋಜನವನ್ನು ಪಡೆದುಕೊಳ್ಳಬಹುದು. ಡಾಕ್ಟರ್ ಚಂದನಾ ಕಾಮತ್ ಅವರ ಅಪಾಯಿಂಟ್ಮೆಂಟ್ಗಾಗಿ ಒಂಬತ್ತು ಎಂಟು ಎಂಟು ಆರು ಮೂರು ಎರಡು ಸೊನ್ನೆ ಮೂರು ಸೊನ್ನೆ ಏಳು nine eight eight six three two zero three zero ಸೆವೆನ್ಗೆ ಸಂಪರ್ಕಿಸಬಹುದು. ಮಧುಮೇಹ ಹಾಗೂ ಹಾರ್ಮೋನ್ ಬಗ್ಗೆ ಇರುವ ಆರೋಗ್ಯ ಸಮಸ್ಯೆಗೆ ಅಲ್ಲಿ ಇಲ್ಲಿ ಎಂದು ಹೊರ ತಾಲೂಕು, ಹೊರ ಜಿಲ್ಲೆಗೆ ಹೋಗುವ ಬದಲು ನಮ್ಮೂರಿಗೆ ಬರುತ್ತಿರುವ ಖ್ಯಾತ ವೈದ್ಯರಾದ ಡಾಕ್ಟರ್ ಚಂದನಾ ಕಾಮತ್ ಅವರನ್ನು ಸಂಪರ್ಕಿಸಿ ಸದೃಢ ಆರೋಗ್ಯವನ್ನು ನಿಮ್ಮದಾಗಿಸಿಕೊಳ್ಳಿ. ಡಾಕ್ಟರ್ ಚಂದನಾ ಕಾಮತ್ ಅವರು ಪ್ರತಿ ತಿಂಗಳ ಮೂರನೇ ಶನಿವಾರದಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಡಾಕ್ಟರ್ ಜಿ ವಿ ಭಟ್ ಆಸ್ಪತ್ರೆಯಲ್ಲಿ ಲಭ್ಯರಿರುತ್ತಾರೆ.